ಇರಿ ಇರಿ.
ಇಪ್ಪತ್ತಾರು.
ಮಾತಾಡ್ಬಾರ್ದು.
ಆ,
ಎಲೆಕ್ಷನ್ ಹೆಂಗಾಯ್ತು, ಏನು?
ಎಲ್ಲ ಚೆನ್ನಾಗೇ ಆಗಿದೆ. ಏನು ಈ ಹಾಲು ಒಕ್ಕೂಟದ ಉತ್ತರ ಮಹಿಳಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೆ. ಎಲ್ಲ ಮತದಾರರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ವೋಟ್ ಮಾಡಿದ್ದಾರೆ. ಭಾಳ ಸಂತೋಷ ಆಗ್ತದೆ. ಮೊದಲು ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಈ ರೈತರಿಗೆ ಅನುಕೂಲವಾಗೋ ರೀತಿಲಿ ಆ ಸರ್ಕಾರದ ಏನು ಅನುದಾನಗಳು ಬರುತ್ತೋ ಅದನ್ನು ತಗೊಂಡು ರೈತರು ಖಂಡಿತ ನಾನು ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಎಷ್ಟು ಓಟು?
ಇಪ್ಪತ್ತಾರು.
ಮೇಡಮ್, ನಿಮ್ಮ ಕಾಂಗ್ರೆಸ್ ಬೆಂಬಲ ಕೊಡ್ತಾರೆ ಹೇಗೆ?
ನಿಮ್ಮ ಆಪೋಸಿಟ್ ಖಂಡಿತ ಸರ್, ನಾವು ಫಸ್ಟಿಂದನೂ ಅದೇ ಸ್ಥಾನದಲ್ಲಿರೋದು. ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಎಲ್ಲ ನಂಬಿಕೆ ಮೇಲೆ ಆ ಪಕ್ಷದ ಅಭ್ಯರ್ಥಿ ಅಂತ ನನ್ನ ನಂಬಿ ನನ್ಗೆ ವೋಟ್ ಮಾಡಿದ್ದಾರೆ. ನಾವು ಖಂಡಿತ ಚೇಂಜ್ ಆಗೋದಿಲ್ಲ ಸರ್, ಇರ್ತೀವಿ ಸರ್, ಖಂಡಿತ ಕೆಲಸ ಪಡ್ತೀವಿ
ಈಗ ನಿಮ್ಗೆ ಶಾಸ ಶಾಸಕರು ಮತ್ತು ಎಮ್ ಎಲ್ ಸಿ ಬೆಂಬಲ ಕೊಟ್ಟಿರ್ಲಿಲ್ಲ, ಆದ್ರೂ ನೀವು
ಸರ್. ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್. ಏನೋ ಮತದಾರರು ನಂಬಿಕೆ ಇಟ್ಟು ವೋಟ್ ಮಾಡಿದ್ದಾರೆ, ಅವ್ರಿಗೆ thanks ಹೇಳ್ತೀನಿ, ಅಷ್ಟೊಂದು ಮಾತ್ರ ಹೇಳಬಲ್ಲೆ
ಟಿಕೆಟೇ ಕೊಡಬಾರ್ದು ಅಂತಾರಲ್ಲ ಮಾಡಿ.
ಸರ್. ಅದೆಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು. ಏನೋ ನಾನು ನಿಂತ್ಕೊಂಡಿರೋ ತಕ್ಕನಾಗಿ ಒಂದು ನಂಬಿಕೆ ಇಟ್ಟು ನನ್ನ ಮೇಲೆ ವೋಟ್ ಮಾಡಿದ್ದಾರೆ ಎಲ್ಲರೂ. ಏನು ರೈತರಿಗೆ ಹೈನುಗಾರಿಕೆ ವಿಚಾರವಾಗಿ ಏನು ಸಹಾಯ ಬೇಕೋ ನಾನು ಖಂಡಿತ ಮಾಡ್ಕೊಡ್ತೀನಿ ಅಂತ ನಾನು ಹೇಳ್ತಿದ್ದೀನಿ. ನಮಸ್ಕಾರ.
ಕಾಂಗ್ರೆಸ್ ಬೆಂಬಲ ಇರುತ್ತದೆ.
ಖಂಡಿತ ಸರ್.